Priyansh Arya ಎಂತ ಬ್ಯಾಟಿಂಗ್! ಅವ್ನು 39 ಬಾಲಿಗೆ ಸೆಂಚುರಿ ಹೊಡೆದವ CSK ಎದುರು. ಎಂತ ಬ್ಯಾಟಿಂಗ್ ಅಂದ್ರೆ ಒಂದ್ ಕಡೆ ವಿಕೆಟ್ ಬೀಳಾಕತ್ತವ, ಪ್ರಿಯಾಂಶ್ ಆರ್ಯ ಮಾತ್ರ ಸೆಕ್ಸಿ ಬ್ಯಾಟಿಂಗ್. ಅವನು ಇವತ್ತು ಲಕ್ಕು ಅವ್ನ್ ಸಾಥ್ ಕೊಟ್ಟೈತೆ. ಅವನವನು ಆಲ್ಮೋಸ್ಟ್ ಒಂದು ಕ್ಯಾಚ್ ಹಿಡಿದು ಬಿಟ್ಟಿದ್ದ ಮುಖೇಶ್ ಚೌಧರಿ, ಬೌಂಡ್ರಿ ಲೈನ್ ಟಚ್ ಮಾಡಿ ಅದು ಸಿಕ್ಸ್ ಹೋಗ್ಬಿಡುತ್ತೆ ಬೈ. ಸೆಕ್ಸಿ ಬ್ಯಾಟಿಂಗ್ ಹೇಳ್ತೀನಿ ಕಣ, ಕೇಳಿಸ್ಕೊ. 12 ಓವರಿಗೆ, 12ನೇ ಓವರಿಗೆ ಪತಿರಾಣ ಬರ್ತಾನೆ ಬೌಲಿಂಗ್ ಹಾಕಕ್ಕೆ. ಬರ್ತಿದಂಗ ಮೂರು ಸಿಕ್ಸ್, ಒಂದು ಫೋರ್, ಅವನೊಂದು ಸೆಂಚುರಿ ಕಂಪ್ಲೀಟ್. ಅವನು ಓವರ್ನ್ಯಾಗ ಅವನವನು 22+ ರನ್ಸ್. ಎಂಥ ಕ್ರೇಜಿ ಬ್ಯಾಟಿಂಗ್ ಅಂದ್ರೆ, ಎಂಥ ಟೈಮಿಂಗ್ ಶಾಟ್ಸ್ ಅಂದ್ರೆ, ಪತಿರಾಣ ಅವ್ರ ಗೋ ಟು ಬೌಲರ್. ಪತಿರಾಣಾಗ 4 ಓವರ್ನ್ಯಾಗ ಅವನವನು 50 ರನ್ ಮೇಲೆ ಹೊಡೆದ್ಬಿಟ್ರು. ಒಂದು ಕಡೆ ಪ್ರಿಯಾಂಶ್ ಆರ್ಯ ಆಡಾಕತ್ತಿದ್ರೆ ಇನ್ನೊಂದ್ ಕಡೆ ವಿಕೆಟ್ ಹೊಂಟಿದ್ವು. ಅವನೊಂದು ಶ್ರೇಯಸ್ ಅಯ್ಯರ್, ಅವನ ಪ್ರಭನ್ ಸಿಂಗ್, ಆಮೇಲೆ ಸ್ಟಾಯ್ನಿಸ್, ಗ್ಲೇನ್ ಮ್ಯಾಕ್ಸ್ವೆಲ್, ಇವ್ರದೆಲ್ಲ ವಿಕೆಟ್ ಹೋಗ್ತಾ ಇದ್ರು ಆ ಕಡೆ ಪ್ರಿಯಾಂಶ್ ಆರ್ಯ ಹೆವಿ ಬ್ಯಾಟಿಂಗ್. ಆಮೇಲೆ ಶಶಾಂಕ್ ಸಿಂಗ್ ಬಂದ. ಶಶಾಂಕ್ ಸಿಂಗ್, ಪ್ರಿಯಾಂಶ್ ಆರ್ಯ ಖತರ್ನಾಕ್ ಆಡಿದ್ರು. ಆಮೇಲೆ ಪ್ರಿಯಾಂಶ್ ಸಿಂಗ್ ಔಟ್ ಆದ್ಮೇಲೆ 180ಗೆ ಮಾರ್ಕೋ ಯಾನ್ಸನ್ ಬೈ, ಮೂರು ಜನ ಏನ್ ಹೊಡೆದ್ರಂದ್ರೆ 218 ಟಾರ್ಗೆಟ್ ಸೆಟ್ ಮಾಡಿದ್ರು. ಏನು 10 ಓವರ್ಗೆ ಇವ್ರದ್ದು ಆಲ್ರೆಡಿ ಅವನವನು 8 ಓವರ್ಗೆ 80, 81 ರನ್, ನಾಲ್ಕು ವಿಕೆಟ್ ಹೋಗ್ಬಿಟ್ಟಿದ್ವು. ಲೋ ಸ್ಕೋರಿಂಗ್ ಆಗುತ್ತೆ ಇನ್ನೇನು ಟಕ ಟಕ ಅಂತ ವಿಕೆಟ್ ಬಿದ್ರೆ ಅಂತ ಅನ್ಕೊಂಡ್ರ, ಅವನವನು ಫಿನಿಷರ್ಸ್ ಬಂದು ಯಾವ ಲೆವೆಲಿಗೆ ಫಿನಿಶ್ ಮಾಡ್ಕೊಟ್ರ ಅಂದ್ರೆ ಪಂಜಾಬ್ಗೆ ಬೈ, ಅಲ್ಟಿಮೇಟ್ ಮ್ಯಾಚ್ ಆಗೋ ಥರ ಐತಿ ಈ ಮ್ಯಾಚ್ನು. But Priyansh Arya sexy batting by. By, ಎಂತ ಯಂಗ್ಸ್ಟರ್ ಬೈ ಅವ. CSK ಅವರು ಬರೇ ಈ ವಯಸ್ಸಾದವ್ರನ್ನ ಹಾಕೊಂಡು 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 ಹಾಳಾಗಿ ಹೋದ್ರು ಟೀಮ್ನ್ಯಾಗ. ಇನ್ನೂ ಮ್ಯಾಚ್ ನಡ್ಯಾಕತೈತಿ. ಅವ್ರ ಮೇನ್ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ ಒಂದನೇ ಬಾಲಿಗೆ ಒಂದ್ ರನ್ ಹೊಡೆದು ಔಟ್ ಆದ. ಇದು ಅವ್ರ ಪರಿಸ್ಥಿತಿ. ಬಟ್ ಪ್ರಿಯಾಂಶ್ ಆರ್ಯ ಸೆಕ್ಸಿ ಬ್ಯಾಟಿಂಗ್ ಗುರು, ಎಂತ ಬ್ಯಾಟಿಂಗ್! ಲಕ್ಕು ಇವತ್ತು ಮುಕ್ಕಳಾರೆ ಸಾಥ್ ಕೊಟ್ಟೈತೆ ಅವಂಗು. ಅವನವನ ಯಾರು ಟ್ರೈ ಮಾಡ್ತಾರೆ, ಯಾರು ಹೊಡೆದು ಆಡ್ತಾರೆ, ಯಾರ ಧೈರ್ಯ ತೋರಿಸ್ತಾರೆ ನೋಡ, ಲಕ್ಕು ಅವ್ರಿಗೆ ಸಾಥ್ ಕೊಡ್ತೈತೆ ಅನ್ನೋಕೆ ಇದ example by. Amazing batting, amazing. Punjab ಅಂತೂ ಡಿಫ್ರೆಂಟ್ ಟೀಮ್ ಕಾಣಕತ್ತೈತೆ ಅದು.